ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಫ್ರೆಂಡ್ಸ್, ಮೊದಲಿಗೆ ಏನಿದು ಇಷ್ಟೆಲ್ಲ ಮಾತಾಡೋದು ಕೂಡ ಅಮ್ಮ ಹೊರ್ಗಡೆನೇ ಬರ್ತಾ ಇಲ್ವಲ್ಲ ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾನೆ ಮನೋಜ್. ಆದರೂ ಕೂಡ ಸೂರ್ಯ ಅವನ್ನ ನೋಡಿ ಕೋಪ ಮಾಡ್ಕೋತಾ ಇರ್ತಾನೆ. ಅಷ್ಟರಲ್ಲಿ ಕಸ್ತೂರಿ ಅವರು, ಶಾಂತಿ ಏನೇ ಇದು ಇಷ್ಟೊಂದೆಲ್ಲ ಕರಿತಾ ಇದ್ದೀವಿ, ಯಾಕೆ ಇಷ್ಟು ಹಠ ಮಾಡ್ತಾ ಇದೀಯಾ, ಬಾರೆ ಹೊರಗಡೆ ಅಂತ ಹೇಳಿ ಕದ ಎಲ್ಲ ಬಡಿತಾರೆ. ಆದರೂ ಕೂಡ ಬರೋದೇ ಇಲ್ಲ. ಅಯ್ಯೋ ಅಮ್ಮ ಮಾತು ಆಡ್ತಾ ಇಲ್ಲ, ಇವಾಗ ನೋಡಿದ್ರೆ ಅದನ್ನು ತೆಗಿತಾ ಇಲ್ಲ, ಏನು ಮಾಡೋದು ರೋಹಿಣಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದು ಸರಿ, ಅತ್ತೆ ಇಷ್ಟೊತ್ತಾದರೂ ಯಾಕೆ ಇನ್ನೂ ಹೊರಗಡೆ ಬಂದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಶಾಂತಿ ಸಾಕು ಕಣೆ, ಈ ಹುಡ್ಗಾಟದಿಂದ ಮನೆಯವರೆಲ್ರಿಗೂ ಕೂಡ ತೊಂದರೆ ಆಗ್ತಾಯಿದೆ, ಮೊದಲು ಬಾಗಿಲು ತೆಗಿಯೇ ಅಂತ ಹೇಳಿ ಕೇಳ್ತಾರೆ. ಆದರೂ ಕೂಡ ಅವಳು ಏನು ಮಾತಾಡ್ತಾ ಇರ್ತಾಳೆ. ಆಗ ಶಾಂತಿ ಶಾಂತಿ ಅಂತ ಹೇಳಿ ಬಾಗಿಲು ಬಡಿತಾಳೆ. ಆಂಟಿ ಈ ಕಡೆ ಬನ್ನಿ, ಅಮ್ಮ ಹೀಗೆಲ್ಲ ಹೇಳಿದ್ರೆ ಕೇಳೋದಿಲ್ಲ, ಏ ರವಿ ಆ ಕಡೆ ಹೋಗೋ ನೀನು ಅಂತ ಹೇಳಿ ಓಡ್ ಬಂದು ರಪ್ಪ ಅಂತ ಗುದ್ದುತ್ತಾನೆ. ಆಗ ಅಯ್ಯೋ ನನಗೆ ಹೋಯ್ತಲ್ಲಪ್ಪ ಅಮ್ಮ, ನೀನು ಡೋರ್ ಓಪನ್ ಮಾಡೋದಕ್ಕೋಗಿ ನಾನು ಶೋಲ್ಡ್ರು ಒಡೆದೋಗಿದೆ, ಬಾರಮ್ಮ ಇನ್ನೊಂದು ಸಲ ಒಡೆದೋದ್ರೆ ಡೋರ್ ಮುರಿದೋಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಾನು ಶೋಲ್ಡ್ರು ಮಾತ್ರ ಒಡೆದೋಗುತ್ತೆ, ಬಾರಮ್ಮ ಆಚೆ ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿ ಪಟ್ಟಂತ ಡೋರ್ ಓಪನ್ ಆಗಿಬಿಡುತ್ತೆ. ಆಗ ಕೈನ ಹೊರಗಡೆ ಹಾಕಿ ಹಿಂಗೆ ಹಿಂಗೆ ತಡಬರಿಸ್ತಾ ಇರ್ತಾಳೆ. ಆಗ ಅಮ್ಮ ನಾನು ಮನೋಜ ಇಲ್ಲಿದ್ದೀನಿ, ಬಾರಮ್ಮ ಇಲ್ಲಿ ನೋಡಮ್ಮ ಇಲ್ಲಿ ನಾನು ಅಂತ ಹೇಳಿ ಮುಖ ತೋರಿಸ್ತಾನೆ. ಪಟ್ ಅಂತ ಒಂದು ಹೊಡೆದು ಬಿಡ್ತಾಳೆ. ಅಮ್ಮ ನಾನು ಕಣಮ್ಮ, ಯಾಕಮ್ಮ ಹೊಡೆದೆ ಅಂತ ಹೇಳಿ ಕೇಳ್ತಾನೆ. ಆಗ ಅದಾದಮೇಲೆ ಮತ್ತೆ ಕೈ ಹಾಗೆ ಇಡ್ತಾಳೆ, ಕಸ್ತೂರಿ ಕೈ ಕೊಡ್ತಾಳೆ. ಆಗ ಪಟ್ ಅಂತ ಒಳಗಡೆ ಎಳ್ಕೊಂಡ್ಬಿಡ್ತಾಳೆ. ಏ ಕಸ್ತೂರಿ ಯಾಕೆ ಯಾಕೆ, ಅಯ್ಯೋ ತಡಿಯೇ, ಬಾಗಿಲಾದ್ರೂ ಒಂದು ಸ್ವಲ್ಪ ಜಾಸ್ತಿ ಓಪನ್ ಮಾಡಿ ತಗ್ಗಿ ದೊಡ್ಡದಾಗಿ ಅಂತ ಹೇಳಿ ಒಳಗಡೆ ಹೋಗ್ತಾಳೆ. ಹೋಗಿ ಸ್ವಲ್ಪ ಹೊತ್ತಾದರೂ ಕೂಡ ಅವರು ಲಾಕ್ ಮಾಡ್ಕೊಂಡ್ಬಿಡ್ತಾರೆ. ಅಲ್ಲ ಮನೋಜ್, ಆ ಕಸ್ತೂರಿ ಆಂಟಿ ಒಳಗಡೆ ಹೋಗಿ ಇಷ್ಟೊತ್ತಾಯಿತು, ಆದರೆ ಇನ್ನೂ ಬಂದೇ ಇಲ್ವಲ್ಲ ಅಂತ ಹೇಳಿದಾಗ ಏನೋ ಮಾತಾಡ್ತಾ ಇದ್ದಾರೆ ಅನಿಸುತ್ತೆ, ಏನೋ ಸಮಾಧಾನ ಮಾಡ್ತಾ ಇರಬೇಕು ಅದಕ್ಕೆ ಅಂತ ಹೇಳಿದಾಗ, ಅಲ್ಲ ರೋಹಿಣಿ ಆದರೂ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಯ್ಯೋ ನೀವು ಸುಮ್ಮನೆ ಇರ್ತೀರಾ ಅಂತ ಹೇಳಿ ಸುಮ್ಮನೆ ಇರಿಸ್ತಾರೆ. ತುಂಬ ಹೊತ್ತಾಗ್ಬಿಡುತ್ತೆ. ಆಗ ಇಷ್ಟೆಲ್ಲ ಯಾಕೆ ಬೇಕು, ಅತ್ತೆ ಯಾಕೆ ಇನ್ನೂ ವಾಪಸ್ ಬರ್ತಾ ಇಲ್ಲ ಅಂತ ಹೇಳಿ ಶಾಂತಿ ಶ್ರುತಿ ಹೇಳ್ತಾ ಇರ್ತಾಳೆ. ಆಗ ಇದೆಲ್ಲ ದೊಡ್ಡ ಸ್ಕ್ಯಾಮಮ್ಮ, ಸ್ಕ್ಯಾಮು, ಅವ್ರು ಹೊರ್ಗಡೆ ಬಂದರೆ ಅವ್ರು ಮಾಡಿರೋ ತಪ್ಪೆಲ್ಲ ಎಲ್ರಿಗೂ ಗೊತ್ತಾಗಿ ಅವ್ರಿಗೆ ಅವಮಾನ ಆಗುತ್ತಲ್ವ, ಅದಕ್ಕೆ ಇಷ್ಟೆಲ್ಲ ಮಾಡ್ತಾ ಇರೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸ್ವಲ್ಪ ಹೊತ್ತಾದ ತಕ್ಷಣವೇ ಅವರು ಕರ್ಕೊಂಡು ಹೊರಗಡೆ ಬಂದುಬಿಡ್ತಾರೆ. ಆಗ ಅವಳು ಬರ್ದೇ ಹಾಗೆ ನಿಂತಿರ್ತಾಳೆ. ಶಾಂತಿ ಸರಿ ಆಯಿತು, ಸೆಕೆಂಡ್ ಕೊಡೆ ಸೆಕೆಂಡು ಅಂತ ಹೇಳಿ ಹೇಳ್ತಾಳೆ. ಪಟ್ ಅಂತ ಹೊರಗಡೆ ಹೇಳ್ಕೊಂಡ್ಬಿಡ್ತಾಳೆ. ಅಮ್ಮ ಅಮ್ಮ ಏನಮ್ಮ ಹೀಗೆ ಮಾಡಿಬಿಟ್ಟೆ, ಅಮ್ಮ ಯಾಕಮ್ಮ ನೀನು ಹೀಗೆಲ್ಲ ಮಾಡಿಬಿಟ್ಟೆ, ನೀನು ಒಳಗಡೆ ಇರೋದು ನೋಡಿ ನನಗೆ ತುಂಬ ಬೇಜಾರಾಯಿತು ಕಣಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಅಣ್ಣ ಆಗಿರೋದೆಲ್ಲ ಆಗೋಯ್ತು, ತಪ್ಪು ಆಗತ್ತೆ, ಮನೆಯಲ್ಲಿ ಈ ಥರದ್ದೆಲ್ಲ ಪರಿಸ್ಥಿತಿ ನಡೆಯುತ್ತೆ, ಜಗಳ ಎಲ್ಲ ಆಗುತ್ತೆ, ಹೊಡೆದಾಟನೂ ಆಗುತ್ತೆ, ಅದಕ್ಕೆ ಮಾತು ಬಿಡೋದು ಒಂದೇ ದೊಡ್ಡ ತಪ್ಪ ಅಣ್ಣ, ಆ ಮಾತೆಲ್ಲ ಬಿಡೋದೆಲ್ಲ ಬೇಡ, ನೀವು ಇನ್ನು ಮುಂದೆ ಆದರೂ ಚೆನ್ನಾಗಿ ಎಲ್ಲನೂ ಸಂಭಾಳಿಸ್ಕೊಂಡು ಹೋಗ್ಬಾರ್ದಾ ಅಂತ ಹೇಳಿದಾಗ, ಏನಮ್ಮ ನಾನು ಅವ್ರ ಹತ್ರ ಮಾತು ಬಿಡುವಷ್ಟು ದೊಡ್ಡೋನು ಅಂತ ಅಂದ್ಕೊಂಡ್ಬಿಟ್ಟಿದ್ದೀರಾ? ಇಲ್ಲಮ್ಮ, ನಾನು ಅಷ್ಟೇನು ದೊಡ್ಡೋನಲ್ಲ. ಅವರು ಅಂದ್ಕೊಂಡಿದ್ದಾರೆ ಈ ಮನೆ ನಂದು, ಈ ಮನೆಯಲ್ಲಿರೋರೆಲ್ಲರೂ ಅದರೊಳಗಡೆ ಇದ್ದಾರೆ ಅಂತ ಹೇಳಿ. ಈ ಮನೆಯಲ್ಲಿರೋ ಹೆಸರು ಇವ್ರದ್ದಾಗಿರ್ಬೋದಮ್ಮ, ಆದರೆ ಈ ಮನೆಯವರಲ್ಲಿ ಇವ್ರ ಮನೆಯವ್ರ ಮನಸ್ಸಲ್ಲಿ ಇದೆಯಲ್ಲ ಆ ಹೆಸರು ಯಾವತ್ತೂ ಇವ್ರದ್ದಾಗೋದಕ್ಕೆ ಸಾಧ್ಯನೇ ಇಲ್ಲ. ಅಣ್ಣ, ನೀವು ಹಿರಿಯರು, ಹೀಗೆ ಹೇಳಿದ್ರೆ ಹೇಗೆ ಅಂತ ಹೇಳಿದಾಗ, ನಾನು ಆದರೂ ಕೂಡ ಇವಳನ್ನ ಕ್ಷಮಿಸ್ಬೇಕು ಅಂತ ಅಂದರೆ ಇವಳು ಕ್ಷಮೆ ಕೇಳಲೇಬೇಕು. ಏನು ಕ್ಷಮೆ ಕೇಳಬೇಕು? ಬಿಟ್ಟರೆ ಮೀನನ ಹತ್ರನೇ ಅವಳ ಹತ್ರನೇ ಕ್ಷಮೆ ಕೇಳು ಅಂತ ಹೇಳ್ತಾ ಇದ್ದೀರಾ ಅನಿಸುತ್ತೆ ಅಂತ ಹೇಳಿದಾಗ, ನಾನು ಮೀನನ ಹತ್ರ ಕ್ಷಮೆ ಕೇಳು ಅಂತಲೇ ಹೇಳಿದ್ದು ಅಂತ ಹೇಳಿ ಕಸ್ತೂರಿ ಅಮ್ಮ ಅಂತ ಹೇಳ್ತಾರೆ. ಏನೋ ನಾನು ಆ ಹೂ ಮರಳ ಹತ್ರ ಅವಳ ಹತ್ರ ಕ್ಷಮೆ ಕೇಳಬೇಕಾ? ಸಾಧ್ಯನೇ ಇಲ್ಲ. ನನ್ನ ಪ್ರಾಣ ಹೋದರೂ ಕೂಡ ನಾನು ಅವಳ ಹತ್ರ ಕ್ಷಮೆ ಕೇಳಲ್ಲ ಅಂದರೆ ಕೇಳಲ್ಲ ಅಂತ ಹೇಳಿ ಹೇಳ್ತಾಳೆ. ಇದೇ ಉದ್ದೇಶಕ್ಕಮ್ಮ ನಾನು ಹೇಳಿದ್ದು. ತಾನು ಎಷ್ಟೆಲ್ಲ ತಪ್ಪು ಮಾಡಿದರೂ ಕೂಡ, ಎಷ್ಟೆಲ್ಲ ಅವಮಾನ ಮಾಡಿದ್ರೂ ಕೂಡ ಆ ಮಗು ಈ ಮನೆಯವರೆಲ್ಲರೂ ಕೂಡ ಒಟ್ಟಾಗಿರಬೇಕು ಅಂತ ಬಯಸುತ್ತೆ. ಆದರೆ ಇವರು ಛಿ ಛಿ ಛಿ, ಇವ್ರನ್ನ ಮನುಷ್ಯರು ಅಂತ ಹೇಳೋದಕ್ಕೂ ನಾಚಿಕೆ ಆಗತ್ತೆ ಅಂತ ಹೇಳಿ ಹೇಳ್ತಾರೆ. ಆಗ ಮತ್ತೆ ಶಾಂತಿ ಬಂದು ಮೀನನ ಮುಂದೆ ನಿಂತ್ಕೋತಾಳೆ. ಏನೇ ಇಷ್ಟೇ ಅಲ್ವೇನೆ, ಇಷ್ಟಕ್ಕೆ ಅಲ್ವೇನೆ ನೀನು ಇದನ್ನೆಲ್ಲ ಮಾಡಿದ್ದು? ಈಗ ನಿನಗೆ ಸಮಾಧಾನ ಆಯಿತಾ? ಇಷ್ಟೆಲ್ಲ ಮಾಡಿ ನಾನು ನಿನ್ನ ಮುಂದೆ ಬಂದು ತಲೆ ತಗ್ಗಿಸ್ಬೇಕು, ಕ್ಷಮೆ ಕೇಳಬೇಕು ಅಂತಲೇ ತಾನೇ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದೆ. ಈಗ ನಿನ್ನ ಮನ್ಸಿಗೆ ಸಮಾಧಾನ ಆಯಿತಾ? ಏಯ್ ಸಕ್ಕರೆ, ಏನು ಮಾತಾಡ್ತಾ ಇದೆಯಾ? ಇದೇ ಮಾತುಗಳನ್ನ ಬೇರೆ ಯಾರಾದರೂ ಆಡ್ಬಿಟ್ಟಿದ್ರೆ ಹಾಗೆ ಹಿಡ್ಕೊಂಡು ಗುಂಬಿಡ್ತಿದ್ದೆ ಅಷ್ಟೇ. ಏನು ನೀನು ನಿನ್ನ ಪೆಂಗ್ಯ ನನ್ನ ಮಗ ಮಾಡಿರೋ ಕೆಲಸಕ್ಕೆ ಮೀನಂದೇನು ತಪ್ಪಿದೆ ಇದರಲ್ಲಿ? ಮೀನ ಎಲ್ಲಮ್ಮ ಬಂದ್ಲು, ಅವ್ನು ಮೋಸ ಹೋದ, ಅದು ಮೀನನ್ ತಪ್ಪ. ಅವ್ನು ಮೋಸ ಹೋಗಿದ್ದಾನೆ ಅಂತ ಹೇಳಿ ಬಂದು ನಿನ್ನ ಹತ್ರ ಹೇಳ್ದ, ಅದು ಮೀನನ್ ತಪ್ಪ. ಅವಳೇನಾದರೂ ಬಂದು ಹೇಳಿದ್ಲ ಹೋಗಿ ನಿಮ್ಮ ಅಮ್ಮಂಗೆ ಹೇಳಿ ಅಂತ ಹೇಳಿ? ಅದನ್ನೆಲ್ಲ ಬಿಟ್ಟು ನೀವೇನೋ ನಿಮ್ಮ ಮಗನ ಉದ್ಧಾರ ಮಾಡಬೇಕು ಅಂತ ಹೇಳಿ ಅವಳು ಒಡವೆನೇ ಕದ್ದು ಅವನಿಗೆ ಕೊಟ್ಟಿದ್ದೀರಾ, ಅದು ಅವಳ ತಪ್ಪ. ಈಗ ಅಷ್ಟೆಲ್ಲ ಆದಮೇಲೂ ಕೂಡ ಮತ್ತೆ ಒಡವೆಗಳನ್ನ ಅವಳೇ ಡೂಪ್ಲಿಕೇಟ್ ಮಾಡಿದ್ದಾಳೆ, ಇಲ್ಲ ಲಕ್ಕಿ ಒಡವೆಗಳನ್ನ ಡೂಪ್ಲಿಕೇಟ್ ಮಾಡಿದ್ದಾಳೆ ಅಂತ ಹೇಳಿ ಅಮ್ಮ ಮಗ ಇಬ್ಬರು ಸೇರ್ಕೊಂಡು ಪುಂಗಿದ್ರಲ್ಲ, ಇದು ಅವಳ ತಪ್ಪ ಅಂತ ಹೇಳಿದಾಗ, ಏಯ್ ಮುಚ್ಚೋ ಬಾಯಿ, ಏನೋ ಒಡವೆಗಳು ತಾನೇ ಬೇಕಾಗಿರೋದು, ನಿಮ್ಗೆ ಒಡವೆಗಳು ತಾನೇ ಬೇಕಾಗಿರೋದು, ತಗೋ ಯಾವ ನಾಯಿಗೆ ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಶಾಂತಿ, ನೀನು ಹೀಗೆಲ್ಲ ಮಾತಾಡಬಾರ್ದು ಕಣೆ, ಅವ್ರ ಋಣದಲ್ಲೇ ಅಲ್ವೇನೆ ಇರೋದು, ನೀನು ಕದ್ದಿದ್ಯಾ ಅಲ್ವೇನೆ, ಯಾವ ನಾಯಿಗೆ ಬೇಕೇ ಋಣ, ಯಾವ ನಾಯಿಗೆ ಬೇಕು, ಛೀ ಅಂತ ಹೇಳಿ ಕೈಯಲ್ಲಿರೋ ಬಳೆಗಳನ್ನ ಬಿಚ್ಚಿ ಅವಳ ಮುಖದ ಮೇಲೆ ಎಸ್ದು ಬಿಡ್ತಾಳೆ. ತುಂಬಾ ಬೇಜಾರಾಗ್ಬಿಡುತ್ತೆ. ಏನೇ ಏನೇ ಅಂದ್ಕೊಂಡಿದ್ಯಾ? ಶಾಂತಿ ಕಣೆ ನಾನು, ಶಾಂತಿ, ಸಕ್ಕರೆ ಬೈಲ್ ಶಾಂತಿ. ನನ್ನ ಪ್ರಾಣ ಇರೋವರೆಗೂ ನಾನು ನಿನ್ನ ಮುಂದೆ ತಲೆ ಬಗ್ಸಲ್ಲ, ಕ್ಷಮೆ ಕೇಳಲ್ಲ. ನಿನ್ನ ಮುಂದೆ ನಾನು ಮಂಡಿ ಊರೋದು ಅದು ಈ ಹೂ ಮಾರೋಳ ಮುಂದೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಇದೇ ಕೆಲಸನ ಬೇರೆ ಯಾರಾದರೂ ಮಾಡಿದರೆ ಅಪ್ಪ ಹೇಳ್ಬಿಡು ಅಂತ ಹೇಳಿದಾಗ, ಏನು ಮಾಡ್ತೀಯಾ, ಏನು ಮಾಡ್ತೀಯಾ, ನನ್ನ ತಲೆ ತೆಗೆದುಬಿಡ್ತೀಯಾ ಅಥವಾ ನನ್ನ ದೇಹನ ಎರಡು ಭಾಗ ಮಾಡಿಬಿಡ್ತೀಯಾ, ನೀನು ಏನೇ ಮಾಡಿದ್ರು ಸರಿ ನಾನು ಇವಳ ಮುಂದೆ ಕ್ಷಮೆ ಕೇಳಲ್ಲ ಅಂದರೆ ಕೇಳಲ್ಲ ಅಂತ ಹೇಳಿದಾಗ, ನೋಡ್ದ್ಯಪ್ಪ ನೋಡಿದ್ಯಾ ಎಷ್ಟೆಲ್ಲ ಮಾತಾಡ್ತಾ ಇದ್ದಾರೆ, ಇದಕ್ಕೆ ಕಣೆ ಹೇಳಿದ್ದು, ಅಯ್ಯೋ ಪಾಪ ಅತ್ತೆ ಬಂದಿಲ್ಲ ರೀ, ಏನಾದರೂ ಮಾಡಿರಿ ಅಂತ ಓಡಾಡ್ತಿದ್ಯಲ್ಲ, ಇದೇ ಕೆಲಸಕ್ಕೆ.
ನಾನು ಬಾಯಿ ಮುಚ್ಕೊಂಡಿದ್ದಿದ್ದು ಅಂತ ಹೇಳಿದಾಗ ಕಸ್ತೂರಿ ಬಂದು ಅವ್ರನ್ನ ಎಳ್ಕೊಂಡು ಹೋಗ್ಬಿಡ್ತಾರೆ. ಏ ಶಾಂತಿ ಬಾರೆ ನೀನು ಅಂತ ಹೇಳಿ ಎಳ್ಕೊಂಡು ಹೋಗ್ಬಿಡ್ತಾರೆ. ಇಷ್ಟೊತ್ತವರೆಗೂ ಮನೆಯವರೆಲ್ಲರೂ ಒಟ್ಟಾಗಿರಬೇಕು ಅಂತ ನೀವಿಬ್ಬರು ಅಂದ್ಕೊಂಡ್ರಲ್ಲಪ್ಪ, ನಾನು ಹೋಗಿ ಮಾತಾಡಿಸಿ ಮಾತಾಡಿಸಿ ಅಂತ ಹೇಳಿದ್ರಲ್ಲಪ್ಪ, ನಾನು ಯಾಕೆ ಮಾತಾಡಿಸ್ಲಿಲ್ಲ ಅಂತ ಇವಾಗಾದರೂ ಗೊತ್ತಾಯ್ತಾ? ಮನುಷ್ಯತ್ವ ಅಲ್ಲ, ಮನುಷ್ಯರೊಳಗಡೆ ಒಂದು ಹುಳ ಆಗಿ ಇರೋದಕ್ಕೂ ಅವಳಿಗೆ ಯೋಗ್ಯತೆ ಇಲ್ಲ. ಛಿ ಛಿ ಛಿ. ಏ ಶಾಂತಿ, ಇವತ್ತು ಈ ಮನೆ ಈ ಪರಿಸ್ಥಿತಿಗೆ ಬರೋದಕ್ಕೆ ಕಾರಣನೇ ನೀನು ಕಣೆ. ಎಲ್ರೂ ಒಂದೇ ಸಮನಾಗಿ ನೋಡಿದರೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಹೇಳಿದಾಗ ಕಸ್ತೂರಿ ಅವರು ರೂಮ್ ಒಳಗಡೆ ಎಳ್ಕೊಂಡು ಹೋಗ್ಬಿಡ್ತಾರೆ. ಅಪ್ಪ ಏನಪ್ಪ ಈಗಂತೀಯ, ಅಮ್ಮ ಅಮ್ಮ ಏನು ತಪ್ಪು ಮಾಡಿದ್ದಾರೆ, ಇದಕ್ಕೆಲ್ಲ ಕಾರಣ ಆ ಮೀನಾ ಈ ಸೂರ್ಯನೇ ಅಂತ ಹೇಳ್ತಾನೆ. ಏಯ್ ಮುಚ್ಚೋ ಬಾಯಿ, ಥೂ, ನಾನಾ ಆ ಪರಿಸ್ಥಿತಿ ಏನೋ ಹಾಗಿತ್ತು ಅದಕ್ಕೆ ಹೀಗೆಲ್ಲ ಆಗ್ಬಿಡ್ತಪ್ಪ. ಏನಪ್ಪ ಏನಂದಪ್ಪ, ಅದು ವಯಸ್ಸಾಯ್ತಲ್ಲ ಕಿವಿ ಕೇಳಿಸ್ತಾ ಇಲ್ಲ, ಇನ್ನೊಂದ್ಸತಿ ಹೇಳಪ್ಪ. ಪರಿಸ್ಥಿತಿ ಏನೋ ಹಾಗಿತ್ತು ಅದಕ್ಕೆ ಇಷ್ಟೆಲ್ಲ ಆಗ್ಬಿಡ್ತು, ಅದಕ್ಕೆ ಇವರಿಬ್ಬರು ಕ್ಷಮೆ ಕೇಳು ಅಂತ ಎಲ್ಲ ಅಂದ್ಬಿಡೋದಾ ರೀ ಸೂರ್ಯ ಅವರೇ, ಹೆತ್ತ ತಾಯಿ ಕಣ್ರಿ ಅವರು, ಅವ್ರನ್ನ ನೀವು ಹೀಗೆಲ್ಲ ಕೇಳೋದಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಕೇಳಬೇಕು, ಕೇಳಲೇಬೇಕು, ಯಾಕೆ ತಪ್ಪಾ? ಅಲ್ಲ, ಮೀನು ಒಡವೆಗಳನ್ನ ತಾನೇ ಅವರು ಕದ್ದುಕೊಂಡು ಹೋಗಿ ಒಡವೆಗಳನ್ನ ಕದ್ದಿರೋದು ಅಲ್ಲದೆ ಆ ಹೂ ಮರೊಳಗೆ ಕ್ಷಮೆ ಕೇಳಲ್ಲ ಹಾಗೆ ಹೀಗೆ ಅಂತ ಎಲ್ಲ ಮಾತಾಡ್ತಾರಲ್ಲ, ಏನು ಅನ್ಕೊಂಡ್ಬಿಟ್ಟಿದ್ದೀರಾ ರೀ? ಅವರು ನೀವು ಒಡವೆಗಳನ್ನ ಕೊಟ್ರಲ್ರಿ ನಿಮ್ಮ ಒಡವೆಗಳನ್ನ ಅಂತ ಹೇಳಿದಾಗ, ಎಲ್ಲಮ್ಮ ಕೊಟ್ಟರು, ಭಿಕ್ಷುಕರ ಮುಖದ ಮೇಲೆ ತೆಗ್ದು ಎಸ್ದಂಗೆ ಎಸೆದ್ರು, ಯಾರಿಗಮ್ಮ ಬೇಕು ಅಂತ ಹೇಳಿದಾಗ, ನೋಡೋ ನೀನಿದೆಯಲ್ಲ ನೀನು ಸುಮ್ಮನೆ ನಿಂತ್ಕೊಂಡ್ಬಿಟ್ರೆ ಸರಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏನೋ ಏನೋ ಏನು ನಿನ್ಗೊಬ್ಳಿಗೆ ಹೆಂಡ್ತಿ ಇರೋದಾ, ಅವಳನ್ನ ವಹಿಸ್ಕೊಂಬಂದ್ಬಿಡ್ತೀಯಾ ಅಂತ ಹೇಳಿದಾಗ, ಹ್ಞೂ ಕಣೋ ನನಗೂ ಹೆಂಡ್ತಿ ಇದ್ದಾಳೆ, ನಿನಗೆ ಹೆಂಡ್ತಿ ಇರೋಳು ಕಂತ್ರಿ ಕೂತಂತ್ರಿ ಅವಳು ಅಂತ ಹೇಳಿ ಹೇಳ್ತಾನೆ. ಹಾಗೆ ಏನು ಮಾತಾಡದೆ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊಂಡ್ಬಿಡ್ತಾನೆ. ನೋಡು ಇದೆಲ್ಲ ಆಗಿರೋದು ಪೆಂಗ್ಯ ನನ್ನ ಮಗ ನಿನ್ನಿಂದನೇ ಆಗಿರೋದು, ನೀನೇ ಹೋಗಿ ಅದನ್ನೆಲ್ಲ ಪುಂಗಿರೋದು. ಲೋ ಮನೋಜ, ನೀನು ಮೋಸ ಹೋಗಿದ್ರೆ ನೀನು ಹೋಗಬೇಕಾಗಿತ್ತು ಕಣೋ, ಅದನ್ನೆಲ್ಲ ಬಿಟ್ಬಿಟ್ಟು ಬೇರೆಯವ್ರ ಒಡವೆಗಳನ್ನ ಯಾಕೆ ನೀನು ತಗೋಬೇಕಾಗಿತ್ತು? ಅಲ್ಲ, ನೀನು ಪ್ರತಿ ಸಲನೂ ಹೀಗೆ ಮಾಡ್ತೀಯಲ್ಲ. ಅಲ್ಲ ಮನೋಜ, ಛೀ, ನಿನಗೆ ನಾಚಿಕೆ ಆಗಲ್ವೇನೋ ಅಂತ ಹೇಳಿ ರಂಗನಾಥ್ ಅವರು ಮತ್ತೊಂದು ಕೆನ್ನೆಗೆ ಹೊಡೆದ್ಬಿಡ್ತಾರೆ. ಅಪ್ಪ ಅಂತ ಹೇಳಿದಾಗ, ಈ ಮನೆಯಲ್ಲಿ ನೀವು ಮೂರು ಜನನೂ ಒಟ್ಟಿಗೆ ಬೆಳೆದ್ರಿ ತಾನೆ, ಒಟ್ಟಿಗೆ ಬೆಳೆದ್ರಿ ತಾನೆ, ಇವತ್ತಿನವರೆಗೂ ಈ ರವಿ ಮತ್ತು ಸೂರ್ಯ ಯಾವತ್ತಾದರೂ ಯಾರ ವಸ್ತು ಆದರೂ ಕೈ ಹಾಕಿದ್ದಾರೆ ಅಂತ ಒಂದೇ ಒಂದು ಆಪಾದನೆ ಬಂದಿದೆಯೇನೋ? ಇಲ್ಲ. ಆದರೆ ನೀನು ಪ್ರತಿ ಸಲ ಕಂಡೋರ್ ದುಡ್ಡು, ಕಂಡೋರ್ ಹಣ, ಕಂಡೋರ್ ಒಡವೆಗೆ ರಣ ಹದ್ದು ಥರ ಕಾಯ್ತಾ ಇರ್ತೀಯ. ಚಿಚಿಚಿ. ಅಪ್ಪ, ಇವನಿಗೆ ಬುದ್ಧಿ ಹೇಳೋದು ಒಂದೇ, ಆ ಮರುಭೂಮಿಲಿರುವಂತಹ ಮರುಭೂಮಿಲಿ ಮಳೆ ಬರೋದು ಒಂದೇ. ಇವನೊಂಥರ ಡೊಂಕು ಬಾಲ ಕಣಪ್ಪ, ಒಂಥರ ದದ್ದು ಬುದ್ಧಿ ಇದ್ದಂಗೆ. ಸಮುದ್ರದಲ್ಲಿರೋ ನೀರು ಸಿಹಿ ಆದ್ರೂ ಇವನಿಗೆ ಬುದ್ಧಿ ಬರೋದಿಲ್ಲ, ಹಂಗೆ ಓದಿರೋಂತಹ ವಿದ್ಯಾವಂತ ಇವನು ಅಂತ ಹೇಳಿ ಬೈತಾ ಇರ್ತಾರೆ. ಅದಾದಮೇಲೆ ನೋಡೋ, ನೀನು ಅಪ್ಪನ ಹತ್ರ ತೊಗೊಂಡೋಗಿರೋ 27 ಲಕ್ಷ, ನನ್ನ ಹೆಂಡ್ತಿ ದುಡ್ಡು 4 ಲಕ್ಷ ಎಲ್ಲ ನನ್ನ ಕೈಗೆ ಬರಬೇಕು ಅಂದರೆ ಬರಬೇಕು ಅಷ್ಟೇ. ಏ ಏನೋ ಹಾಗಂತ ಇದೆಯಾ ಲೋ ಮನೋಜ, ಛೀ ನಾಚಿಕೆ ಆಗಲ್ವೇನೋ ನಿನಗೆ? ಅಪ್ಪಂದು 27 ಲಕ್ಷ ಬಿಡು ಹೋಗಲಿ, ಇವಾಗ ನೀನು ತಗೊಂಡಿರೋದು ಅದು ಸೂರ್ಯ ಮತ್ತು ಅದಕ್ಕೆ ದುಡ್ಡು ಕಣೋ, ನೀನು ಅವ್ರಿಗೆ ಕೊಡಲೇಬೇಕು.
ಅಂತ ಹೇಳಿ ಕೇಳ್ತಾರೆ. ಏ, ನನ್ನ ಹತ್ರ ಅಷ್ಟು ದುಡ್ಡ? ಕೊಡಬೇಕು ಅಂದರೆ ಕೊಡಬೇಕು ಅಷ್ಟೇ, ಏನೋ ಕೊಡಲ್ವಾ ಅಂತ ಹೇಳಿ ಹೋಗಿ ಸೂರ್ಯ ಇಟ್ಕೊಂಡು ಹೊಡಿತಾ ಇರ್ತಾನೆ. ಸೂರ್ಯವರೇ ಬಿಡ್ರಿ ಬಿಡ್ರಿ ಅಂತ ಹೇಳಿ ಹೇಳ್ತಾಳೆ. ಅಲ್ಲಿರೋ ಒಡವೆಗಳನ್ನೆಲ್ಲ ತೊಗೊಂಡು ಬಂದು ಚೇರ್ ಮೇಲೆ ಇಕ್ತಾಳೆ. ಅದಾದಮೇಲೆ ಮಾವ, ಈ ಒಡವೆಗಳನ್ನ ನಾನು ಅತ್ತೆಗೆ ಕೊಟ್ಬಿಡ್ತೀನಿ, ಮೀನವ್ರಿಗೆ ಕೊಡಬೇಕಾಗಿರುವಂತಹ 4 ಲಕ್ಷ ದುಡ್ಡೇನಿದೆ ಅದನ್ನು ನಾನು ಕೊಡ್ತೀನಿ, ನಿಮ್ಮ 27 ಲಕ್ಷನೂ ನಾನು ಕೊಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಓಹೋ ಹೋ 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 ಹೋ, ಇಷ್ಟು ದಿನದವರೆಗೂ ಇವನು ನಮ್ಮ ಕಿವಿಗೆಲ್ಲ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿ ಹೂ ಮುಡ್ಸಿದ್ದಾಯಿತು, ಈ ಒಮ್ಮ ಇವಾಗ ಹೂನ ಸೂಜಿ ದಾರ ತಗೊಂಡು ಹೊಲ್ದೇ ಮುಡ್ಸೋಕೆ ಬರ್ತೈತೆ, ಏನಮ್ಮ ಅನ್ಕೊಂಡಿದ್ಯಾ ನೀನು ಅಂತ ಹೇಳಿದಾಗ, ನೋಡಿ ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀರ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋ ಮಗನೇ ಅಲ್ಲ ನಾನು, ತಪ್ಪು ಮಾಡಿರೋ ನೀವು ನಿಮ್ಮ ಸ್ವಾರ್ಥಕ್ಕೋಸ್ಕರ ನಮ್ಮನ್ನು ಯಾಕಮ್ಮ ಬಲಿ ತಗೋತೀಯಾ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಆಗ ಮಾವ, ನಾನು ಅವ್ರ 4 ಲಕ್ಷ ಕೊಡ್ತೀನಿ, ಆ 4 ಲಕ್ಷ ಕೊಡೋ ಜವಾಬ್ದಾರಿ ನಂದು ಅಂತ ಹೇಳಿ ಹೇಳ್ಬಿಡ್ತಾರೆ. ಇವರೆಲ್ರಿಗೂ ಕೂಡ ತುಂಬಾ ಶಾಕ್ ಆಗಿಬಿಡುತ್ತೆ. ಅಯ್ಯೋ 4 ಲಕ್ಷನಾ ಅಂತ ಹೇಳಿ ಮನೋಜ ಬಾಯಿ ಮೇಲೆ ಕೈ ಇಟ್ಕೊಂಡಿರ್ತಾನೆ. ಈ ಕಡೆ ಏ ಶಾಂತಿ, ನೀನು ಮಾಡಿರೋದು ತಪ್ಪಲ್ವೇನೆ, ಪಾಪ ಕಣೆ ಆ ಮೀನಾ ಏನೇ ಮಾಡಿದ್ಲು ನೋಡು, ನೀನು ಸುಮ್ಮನೆ ಇದ್ಬಿಡು ಕಸ್ತೂರಿ, ನಾನು ಯಾಕೆ ಅವಳ ಹತ್ರ ಕ್ಷಮೆ ಕೇಳಬೇಕು, ನಾನು ಯಾಕೆ ಕ್ಷಮೆ ಕೇಳಬೇಕು ಅಂತೀನಿ ಅಂತ ಹೇಳಿದಾಗ, ಅಲ್ಲ ಕಣೆ, ನೀನು ಅವಳ ದುಡ್ಡನ್ನು ಕದ್ದಿದ್ದು ತಪ್ಪಲ್ವೇನೆ, ಅವಳು ಏನೇ ಮಾಡಿದ್ಲು ಅಂತ ಹೇಳಿದಾಗ, ನಾನು ದುಡ್ಡನ್ನು ಚಿಚಿ ಒಡವೆನ ನಾನು ತಗೊಂಡಿದ್ದೀನಿ ಅಂತನ, ಏನೋ ತೊಗೊಂಡಿರ್ಬೋದು, ಅದಕ್ಕೆ ನಾನು ಅವಳ ಹತ್ರ ಕ್ಷಮೆ ಕೇಳೋದ, ಈ ಶಾಂತಿ ಜೀವ ಹೋದರೂ ಪರವಾಗಿಲ್ಲ, ಅವಳ ಮುಂದೆ ಮಾತ್ರ ಕ್ಷಮೆ ಕೇಳಲ್ಲ ಅಂತ ಹೇಳಿ ಪಟ್ಟಿಡ್ದು ಕೂತ್ಕೊಂಡ್ಬಿಡ್ತಾಳೆ. ಇದಿಷ್ಟು ಬುಧವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.